ಹಲೋ.
ಸರ್ ನಮಸ್ತೆ ಸರ್.
ಹಾ, ನಮಸ್ತೆ ಇಮ್ರಾನ್ ಅವರೇ.
ಸರ್, ನಾನು IMRAN RAZA TECH YouTube channel ವತಿಯಿಂದ ಸರ್.
ಹಾ, ಹೇಳಿ.
ಸರ್, ನಾನು ಈ ಒಂದು ಕಾಲ್ ಮಾಡುವ ಉದ್ದೇಶ ಏನೆಂದರೆ, ನಮ್ಮ IMRAN RAZA TECH YouTube channel ಫಾಲೋವರ್ಸ್ಗಳಿಗೆ ಮತ್ತು ನಮ್ಮ ಎಲ್ಲ ಜನರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳಿ ಸರ್. ಯಾವ್ದ್ರ ಬಗ್ಗೆ ಅಂತ ಹೇಳಿದ್ರೆ, ಫಲಾನುಭವಿಗಳಿಗೆ ಅಂದ್ರೆ ವಿಶ್ವಕರ್ಮ ಯೋಜನೆಯ ಕೆಲವೊಂದು ಸಮಸ್ಯೆಗಳು ಇವೆ ಸರ್. ಅದರ ಬಗ್ಗೆ ಸೊಲ್ಯೂಷನ್ ನೀವು ಕೊಡಬೇಕೆಂದು ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ಸರ್. ಇವಾಗ ನೀವು ನಿಮ್ಮ ಹೆಸರು ಮತ್ತು ನೀವು ಎಲ್ಲಿ ತರಬೇತಿ ಕೊಡ್ತಾ ಇದ್ದೀರಾ, ಸ್ವಲ್ಪ ವಿಳಾಸ ಹೇಳಿ sir.
Okay, thank you Imran ಅವರೇ. ನೀವು ಕೇಳಿದಂತ ಪ್ರಶ್ನೆಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೇವೆ. ಸೊ ಈ ನಮ್ಮ ಸಂಸ್ಥೆ ಶಿವಮೊಗ್ಗದಲ್ಲಿ ಸಹಾರಾ ಇನ್ಫೋಟೆಕ್ ಈ ಸ್ಥಳದಲ್ಲಿ ವಿಶ್ವಕರ್ಮ pmvishvakarma ಈ ಒಂದು ಟ್ರೈನಿಂಗ್ ನಡೀತಾ ಇದೆ.
Yes sir.
So ಇದು ಬಂದು ಸುಮಾರು ಈಗಾಗಲೇ 12 ಬ್ಯಾಚ್ ಟೈಲರಿಂಗ್ ಅಲ್ಲಿ 12 ಬ್ಯಾಚ್ ಮುಕ್ತಾಯವಾಗಿದೆ.
Good sir.
So ಅದರಲ್ಲಿ ಬಡಗಿ, ಕಾರ್ಪೆಂಟರ್ ಅಂತ ನಾವು ಕರಿತೀವಿ ಇಂಗ್ಲಿಷ್ ಅಲ್ಲಿ, ಈ ಬಡಗಿಯ ಬ್ಯಾಚ್ ಸುಮಾರು 4ರಿಂದ 6 ಬ್ಯಾಚ್ ಕಂಪ್ಲೀಟ್ ಆಗಿದೆ.
Yes sir.
So ಇದರಲ್ಲಿ ಮೊದಲನೇದಾಗಿ ಈ ಫಲಾನುಗಳು ಮೊದಲನೇದಾಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರುವಾಗ CSR ಸಂಸ್ಥೆಯಲ್ಲಿ ಆ ಅಪ್ಲಿಕೇಶನ್ ಅದನ್ನ ತಗೊಂಡೋಗಿ ಅವರು ನಗರಸಭೆಗೆ ಕೊಡುವಂತದಾಗಿರ್ಬೇಕು, ಅವರಲ್ಲಿ ಹೋಗಿ ಕೊಡ್ಬೇಕಾಗ್ತದೆ.
Yes sir.
ಅದಾದ್ಮೇಲೆ ಅವರ ನಗರಸಭೆ ಕೊಟ್ಟಂತ ಅವರ ದಾಖಲಾತಿಗಳು ಅದು ಎಲ್ಲಿಗೆ ಹೋಗತ್ತಂದ್ರೆ MSME office.
Yes sir.
MSME office ಅಲ್ಲಿ ಹೋಗಿ ವೆರಿಫಿಕೇಶನ್ ಆಗಿ DC ಆಫೀಸಿಗೆ ಹೋಗುತ್ತೆ. DC office ಇಂದ ಈ ತರಬೇತಿಯ ಕೇಂದ್ರಕ್ಕೆ ಅವರ ಅರ್ಜಿಗಳು ಬಂದು ಸೇರ್ತದೆ. ಯಾವಾಗ ಆ ಫಲಾನುಗಳ ಅರ್ಜಿಗಳು ತರಬೇತಿ ಕೇಂದ್ರಕ್ಕೆ ಬಂದು ಸೇರ್ತದೋ ಆ ಸಮಯದಲ್ಲಿ ಎಲ್ಲಾ ಫಲಾನುಗಳಿಗೆ ಏನಾಗತ್ತಂದ್ರೆ ಕರೆಯನ್ನ ಹೋಗ್ತದೆ, ಈ ಸಂಸ್ಥೆಯಲ್ಲಿ ಟ್ರೈನಿಂಗ್ ನಡೆಯುತ್ತೆ ಅಂತೇಳಿ.
ಹಾಂ.
ಸೊ ಈಗ ನಮ್ಮ ಸಹಾರಾ ಇನ್ಫೋಟೆಕ್ ಅಲ್ಲಿ ಈ ಒಂದು ಸಂಸ್ಥೆ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಸುಮಾರು 10 ವರ್ಷ ಮೇಲೆ ಆಗಿದೆ. ಈ ಸಂಸ್ಥೆಯಲ್ಲಿ ಸಾಕಷ್ಟು ಪ್ರಧಾನ ಮಂತ್ರಿ ಕೌಶಲ್ಯ ವಿಕಾಸ ಯೋಜನಾ, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಯೋಜನಾ, National urban literacy mission, ಸುಮಾರು ಅಂಶಗಳು, ಸುಮಾರು ತರಬೇತಿ ಈ ಸಂಸ್ಥೆಯಲ್ಲಿ ಆಗ್ಲೇ ಎಲ್ಲ ಪರಿಪೂರ್ಣವಾಗಿದೆ.
Yes.
ಸೊ
ಅಂದರೆ ಸರ್, ಇದು ವಿಶ್ವಕರ್ಮ ತರಬೇತಿ ಬಿಟ್ಟು ಮತ್ತೆ ಅನೇಕ ಯೋಜನೆಗಳಿಗೂ ಸಹ ನಿಮ್ಮಲ್ಲಿ ತರಬೇತಿಯನ್ನು ಕೊಡಲಾಗುತ್ತದೆ
ಹೌದು, ಖಂಡಿತ ಖಂಡಿತ. ಯಾಕಂದ್ರೆ ನಾನು ಈಗ ತಾನೇ ನಿಮಗೆ ಮಾಹಿತಿ ಕೊಟ್ಟಿರೋ ಪ್ರಕಾರ ಈ ಪ್ರಧಾನ ಮಂತ್ರಿ ಕೌಶಲ್ಯ ವಿಕಾಸ ಯೋಜನೆಯಲ್ಲಿ ಎಲ್ಲ ಪದವೀಧರರ ಮಕ್ಕಳಿಗೆ, PUC ಆದವರಿಗೆ, 10th standard ಆದವರಿಗೆ ಉಚಿತವಾದಂತ ತರಬೇತಿ ಈ ಪ್ರಧಾನ ಮಂತ್ರಿ ಕೌಶಲ ವಿಕಾಸ ಯೋಜನೆಯಲ್ಲಿ ಈ ಅಡಿಯಲ್ಲಿ ಬಹಳವಾಗಿ 3 ತಿಂಗಳು ಕಾರ್ಯಕ್ರಮದಲ್ಲಿ ಸಿಗ್ತದೆ.
ಸರ್. ಹಾಂ ಸರ್.
ಇದು ಪ್ರಧಾನ ಮಂತ್ರಿ ಕೌಶಲ ವಿಕಾಸ ಯೋಜನೆ ಸುಮಾರು 2014ರಲ್ಲಿ ಪ್ರಾರಂಭವಾಗಿ ಹೀಗೆ ಇದ್ರ ಜೊತೆಗೆ ನಾನ್ ಮತ್ತೆ ಹೇಳಿರೋ ಪ್ರಕಾರ Deen Dayal Upadhyaya Grameena Yojana, National Urban Literacy Mission, ಹೀಗೆ ಅನೇಕ ಯೋಜನೆಗಳು, ಅನೇಕ ಸ್ಕೀಮ್, ಗೌರ್ಮೆಂಟ್ ಇಂದ ಉಪಯೋಗ ಆಗುವಂತ ಸ್ಕೀಮ್ ಸಹ ಇಲ್ಲಿ ಈ ಕಾರ್ಯಕ್ರಮಗಳು ಜರುಗಿದೆ. ಇದು ಮಾತ್ರವಲ್ಲದೆ ಕಳೆದ ವರ್ಷದಲ್ಲಿ ಸ್ಪಂದನ ಸ್ಫೂರ್ತಿ, ಇದು ಬಂದು ಪ್ರೈವೇಟ್ ಸೆಕ್ಟರ್ ಅಂತ ನಾವು ಕರಿತೀವಿ. ಈ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ ಅಂದ್ರೆ ಇದನ್ನ ಉದ್ದೇಶ ಏನಂದ್ರೆ ಪ್ರತಿಯೊಬ್ಬರು ಸಹ ಈ ಒಂದು ತರಬೇತಿಯನ್ನು ಹೊಂದ್ಕೊಂಡು ಅವರು ಕೆಲಸಕ್ಕೆ, ಅವರ ಉದ್ಯೋಗಕ್ಕೆ ಹೋಗ್ಲಿಕ್ಕೆ ಸಹಾಯ ಆಗ್ತದೆ. ಯಾವ ರೀತಿಯಲ್ಲಿ ಇವರಿಗೆ ಕೆಲಸಕ್ಕೆ ಉದ್ಯೋಗ ಹೋಗ್ಲಿಕ್ಕೆ ಸಹಾಯ ಆಗ್ತದಂದ್ರೆ, ಇಲ್ಲಿ ಮೊದಲನೇದಾಗಿ ಡೊಮೈನ್ ಸಬ್ಜೆಕ್ಟ್, ಉದಾಹರಣೆಗೆ ಪ್ರಧಾನ ಮಂತ್ರಿ ಕೌಶಲ ವಿಕಾಸ್ ಯೋಜನೆ ಲಾಜಿಸ್ಟಿಕ್ಸ್ ಅಂತ ನಾವು ಕರಿತೀವಿ, ಇನ್ವೆಂಟ್ರಿ ಕ್ಲರ್ಕ್ ಅಂತ ನಾವು ಕರಿತೀವಿ, ಅಥವಾ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತ ಟೈಲರಿಂಗ್ ಆಗ್ಲಿ, ಈ ತರಬೇತಿ ಅಡಿಯಲ್ಲಿ ಕಂಪ್ಯೂಟರ್ ತರಬೇತಿನೂ ನಡೆಯುತ್ತದೆ. ಅದ್ರ ಜೊತೆಗೆ ಸಾಫ್ಟ್ ಸ್ಕಿಲ್ಸ್ ಮತ್ತೆ ಎಂಪ್ಲಾಯಬಿಲಿಟಿ ಸ್ಕಿಲ್ಸ್ ಟ್ರೈನಿಂಗ್ ಸಹ ನಡೀತಾ ಇರ್ತದೆ. ಹಾಗಾದ್ರೆ ಈ ಮೂರು ತಿಂಗಳ ಅವಧಿ ಆದ್ಮೇಲೆ, ಟ್ರೈನಿಂಗ್ ಆದ್ಮೇಲೆ ಅವರೆಲ್ಲರೂ ಸಹ ಮ್ಯಾಂಡೇಟರಿ, ಕಂಪಲ್ಸರಿ ಆಗಿ ಅವರು ಕೆಲಸಕ್ಕೆ ಹೋಗಿ ಸೇರ್ಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯತೆ. ಸೊ ಈಗ ಈ ಸಮಯದಲ್ಲಿ, ಈ ವರ್ಷ ಮುಖ್ಯವಾಗಿ ಈ ಫೆಬ್ರವರಿ ತಿಂಗಳಿಂದ ಈ PM ವಿಶ್ವಕರ್ಮದಲ್ಲಿ ಅಡಿಯಲು ಸಹ ಇಲ್ಲಿ ಬರುವಂತ ಅನೇಕ ಕ್ಯಾಂಡಿಡೇಟ್ಸ್, ಫಲಾನುಗಳಿಗೆ ಅನೇಕ ಅವರಿಗೆ ಸಂಬಂಧಪಟ್ಟಂತ ತರಬೇತಿಗಳು, ಉದಾಹರಣೆಗೆ ಟ್ರೈನಿಂಗ್, ಕಾರ್ಪೆಂಟರ್, ಇದ್ರ ಜೊತೆಗೆ ನಾವು ಮೌಲ್ಯ, ಯಾವ ರೀತಿಯಲ್ಲಿ ಸಂಭಾಷಣೆ, ಯಾವ ರೀತಿಯಲ್ಲಿ ಧನಾತ್ಮಕವಾದ ವರ್ತನೆಯನ್ನು ಬೆಳೆಸ್ಕೊಳ್ಳೋದು ಬೇಕಾದಂತ ಸ್ಕಿಲ್ಸ್ ಟ್ರೈನಿಂಗ್ ಸಹ ಈ ಒಂದು ಸಂಸ್ಥೆಯಲ್ಲಿ ಕೊಡಲಾಗ್ತಿದೆ.
Yes sir, thank you sir. Next ಇನ್ನೊಂದು ಡೌಟ್ ಇದೆ ಸರ್. ಸರ್, ಈ ಒಂದು ವಿಶ್ವಕರ್ಮ ಯೋಜನೆಯ ಫಲಾನುಭವಿಗಳಿಗೆ ತರಬೇತಿ ಮಾಹಿತಿ ಬಗ್ಗೆ ಮತ್ತು ಯಾವಾಗ ತರಬೇತಿ ಮತ್ತು ಹೇಗೆ ತರಬೇತಿಯನ್ನು ನೀವು ಕೊಡ್ತೀರಾ ಅಂತ ಸ್ವಲ್ಪ ವಿವರಿಸ್ತೀರಾ ಸರ್?
ಸೊ ಇವಾಗ ಫಲಾನುಗಳಿಗೆ ಯಾವಾಗ ಮಾಹಿತಿ ತರಬೇತಿ ಕೇಂದ್ರದಿಂದ ಅವರಿಗೆ ಕರೆ ಬಂದಾಗ ಅವರು ತಮ್ಮ ಅವರಲ್ಲಿರುವಂತ ದಾಖಲಾತಿಗಳು, ಸಮಯ, ದಾಖಲಾತಿಗಳು ಅವರ ಜೊತೆಗೆ ಅದನ್ನ ತಗೊಂಡ್ ಬಂದು ಈ ತರಬೇತಿ ಕೇಂದ್ರದಲ್ಲಿ ಅವರು ಸಬ್ಮಿಟ್ ಮಾಡ್ಬೇಕಾಗ್ತದೆ. ಅದಾಗಿದ ತಕ್ಷಣ ಅವ್ರಿಗೆ 5 ದಿನ ಅವ್ರಿಗೆ ತರಬೇತಿ ಇರ್ತದೆ. ಮೊದಲನೇದಾಗಿ ಉದಾಹರಣೆಗೆ ಈ ತರಬೇತಿ ಕೇಂದ್ರದಲ್ಲಿ ಟೈಲರಿಂಗ್ ಬಂದಂತ ಫಲಾನುಗಳಿಗೆ ಯಾವ ರೀತಿಯಲ್ಲಿ ಪ್ರಾಕ್ಟಿಕಲ್ ಆಗಿ ಮಿಷನ್ ಬಗ್ಗೆ ಮಾಹಿತಿಗಳು, ಅದ್ರ ಜೊತೆಗೆ ಅವ್ರಿಗೆ ಕಟಿಂಗ್, ಡ್ರೆಸ್ ಕಟಿಂಗ್, ಪ್ರತಿಯೊಂದು ಸಹ ಡಿಸೈನ್ಸ್ ಕಟಿಂಗ್, ಯಾವ್ಯಾವ ರೀತಿಯಲ್ಲಿ ಟೈಲರ್ಗೆ ಸಂಬಂಧಪಟ್ಟಂತ ಸ್ಕಿಲ್ಸ್ ಗಳು ಸಹ ಕೊಡಲಾಗ್ತದೆ. ಅದ್ರ ಜೊತೆಗೆ ಇವರಿಗೆ ಸಾಫ್ಟ್ ಸ್ಕಿಲ್ಸ್ ಟ್ರೈನಿಂಗ್, ಯಾವ ರೀತಿಯಲ್ಲಿ ಮುಂದಿನ ದಿನದಲ್ಲಿ ಈ ಸ್ಕೀಮ್ ಉಪಯೋಗ ಪಡ್ಕೊಂಡಂತ ಪ್ರತಿಯೊಬ್ಬರು ಫಲಾನುಭವಿಗಳಿಗೆ ಅವ್ರೇನ್ ಮಾಡ್ಬೇಕಂದ್ರೆ, ಉದಾಹರಣೆ ಅನ್ನೋದಕ್ಕಿಂತ ಈ ಒಂದು PM ವಿಶ್ವಕರ್ಮದಿಂದ ಅವ್ರಿಗೆ ಹೊಲಿಗೆ ತರಬೇತಿ ಕೊಡಲಾಗ್ತದೆ. ಈ ವೋಚರ್ ರಿಜಿಸ್ಟ್ರೇಷನ್ ಆದ್ಮೇಲೆ ಆ ಹೊಲಿಗೆ ತರಬೇತಿ ಸಿಕ್ಕಿದ್ಮೇಲೆ ಅದನ್ನ ಅವರು ಉದಾಹರಣೆಗೆ ಮನೇಲಿ ಎಷ್ಟೋ ಜನ ಕೆಲಸ ಮಾಡ್ಕೊಂಡು ಅವರು ಕಸ್ಟಮರ್ಗೆ ಸರ್ವಿಸ್ ಕೊಟ್ಟು ಅವ್ರ ಏನ್ ಮಾಡ್ತಾ ಇದಾರೆ ಅಂದ್ರೆ ಅವರ ಕುಟುಂಬಕ್ಕೆ ಒಂದು ಆಧಾರವಾಗಿ ಅವರ ಜೀವನಕ್ಕೆ ಒಂದು ಆಧಾರ ಆಗ್ತಾ ಇದೆ.
Good.
So ಇದರಿಂದ ಯಾವ ರೀತಿಯಲ್ಲಿ ಅವ್ರು ಇನ್ನೂ ಬಿಸ್ನೆಸ್ ನ ಬೆಳೆಸ್ಕೊಳ್ಬೋದು, ಇನ್ನ ಯಾವ ರೀತಿಯಲ್ಲಿ ಕಸ್ಟಮರ್ಸ್ ಜೊತೆಗೆ, ಗ್ರಾಹಕರ ಜೊತೆಗೆ ಯಾವ ರೀತಿಯಲ್ಲಿ ಮಾತಾಡ್ಬೋದು, ಸಂಭಾಷಣೆ, ಒಳ್ಳೆಯ ಸಂಭಾಷಣೆ, ಅವ್ರಿಗೆ ಬೇಕಾದಂತ ಉಪಾಯಗಳು, ಯೋಚನೆಗಳು, ಅವರ ಅನುಭವ ಯಾವ ರೀತಿಯಲ್ಲಿ ವ್ಯಕ್ತಪಡಿಸ್ಕೊಳ್ಬೇಕು, ಮತ್ತೆ ಧನಾತ್ಮಕವಾದ ವರ್ತನೆ ಯಾವ ರೀತಿಯಲ್ಲಿ ಬೆಳೆಸ್ಕೊಳ್ಬೇಕು, ಈ ಕೌಶಲ್ಯ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಎಲ್ಲಾ ಮಾಹಿತಿಗಳಿಗೆ ಇವರಿಗೆ ಇಲ್ಲಿ ಕಲಿಸ್ಕೊಡಲಾಗುವುದು.
Yes sir. Yes sir, ಇನ್ನೊಂದು ಪ್ರಶ್ನೆ ಸರ್. ಸರ್, ತರಬೇತಿದಾರರಿಗೆ ಏನಾದರೂ ಪರೀಕ್ಷೆ ಏನಾದರೂ ಇರಬಹುದಾ?
ಖಂಡಿತ ಪರೀಕ್ಷೆ ತರಬೇತುದಾರರಿಗೆ ಫಲಾನುಭವಿಗಳಿಗೆ ಮೊದಲನೇ ದಿನದಲ್ಲಿ ಝೀರೋ ಅಸೆಸ್ಮೆಂಟ್ ಅಂತ ಹೇಳಿ ನಾವು ಕರಿತೀವಿ.
ಯಾವ ರೀತಿ?
ಈ ಝೀರೋ ಅಸೆಸ್ಮೆಂಟ್ ಅಲ್ಲಿ ಬಂದಂತ ಮೊದಲನೆಯ ದಿನದಲ್ಲಿ ಯಾವಾಗ ಕರೆ ಬರ್ತದ ಫಲಾನುಭವಿಗಳಿಗೆ ಅವರು ತರಬೇತಿ ಕೇಂದ್ರಕ್ಕೆ ಬಂದು ಮೊದಲನೇ ದಿನದಲ್ಲಿ ಹಾಜರಾದಾಗ ಪ್ರೀ ಅಸೆಸ್ಮೆಂಟ್ ಅಂದ್ರೆ ಅವರಿಗೊಂದು ಸ್ವಲ್ಪ ಪ್ರಶ್ನೆಗಳಿರುತ್ತೆ ಆ ಪೇಪರ್ ಅಲ್ಲಿ, ಅದಕ್ಕೆ ಅವರು ಉತ್ತರಿಸಬೇಕಾಗ್ತದೆ, ಮತ್ತೆ ಫೋಟೋ ಸೆಷನ್ಸ್ ಇರುತ್ತೆ. ಅದಾದ ನಂತರ ಮಾರನೇ ದಿನದಿಂದ ಎರಡನೇ ದಿನದಿಂದ ಅವರಿಗೆ ತರಬೇತಿಗಳು ಪ್ರಾರಂಭವಾಗ್ತದೆ. ಈ 2, 3, 4, 5 ದಿನ ಆದ ನಂತರ ಮತ್ತೆ ಫೈನಲ್ ಅಸೆಸ್ಮೆಂಟ್ ಅಂತ ನಾವು ಕರಿತೇವೆ. ಈ ಫೈನಲ್ ಅಸೆಸ್ಮೆಂಟ್ ಅಲ್ಲಿ ಮತ್ತೆ ಅವ್ರಿಗೆ ಪರೀಕ್ಷೆಯನ್ನ ಕೊಡಲಾಗುವುದು. ಆ ಪರೀಕ್ಷೆಯಲ್ಲಿ ಅವ್ರಿಗೆ ಸುಮಾರು ಪ್ರಶ್ನೆಗಳು ಬರ್ತದೆ. ಅದಕ್ಕೆ ಅವರು ಕಲ್ತಂತ ತರಬೇತಿಯಲ್ಲೂ ಸಹ ಅದಕ್ಕೆ ಉತ್ತರಿಸುವಂತ ಜವಾಬ್ದಾರಿತನ ಅವ್ರದ್ದು ಆಗಿರ್ತದೆ.
ಹಾ ಸರ್. ಸರ್, ಇವಾಗ PM Vishwakarma ಯೋಜನೆ ಅಡಿಯಲ್ಲಿ ತರಬೇತಿ ಕೆಲವೊಬ್ಬರು ಆಲ್ರೆಡಿ ನೀವು ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರಿ ಸರ್. ಅವರಿಗೆ 2500 ಪ್ಲಸ್ 1000 ಸ್ಟೆಪೆಂಡ್ ಅಂತ ಏನು ಮಾಹಿತಿ ಇದೆ, ಅದು ಅವರಿಗೆ ಯಾವಾಗ ಸಿಗಬಹುದು? ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಓಕೆ, ಇದ್ರಿಂದ ಬಗ್ಗೆ ಮಾಹಿತಿ ಏನಂದ್ರೆ, ಈಗ ಸುಮಾರು ಜನ ತರಬೇತಿಯನ್ನ ಮುಗಿಸಿ ಅವ್ರವ್ರ ಸ್ಥಳಕ್ಕೆ ಹೋಗಿದ್ದಾರೆ.
Yes
ಸುಮಾರು ಬ್ಯಾಚ್ಗಳು ಕಂಪ್ಲೀಟ್ ಆಗಿದೆ, ಪೂರ್ಣವಾಗಿದೆ. ಸ್ವಲ್ಪ ನಾವು ಗ್ರೂಪ್ ಅಲ್ಲಿ ಚೆಕ್ ಮಾಡುವ ಪ್ರಕಾರ ಅನೇಕರಿಗೆ ಸ್ಟೈಪೆಂಡ್ ಸಿಕ್ಕಿದೆ. ಇಲ್ಲಿ ನಾವು ನೋಡುವ ಪ್ರಕಾರ ಸ್ಕೀಮ್ ಅಲ್ಲಿ ಪ್ರತಿದಿನ 500 ರೂಪಾಯಿ ಸ್ಟೈಪೆಂಡ್ ಅಂತ ಕರಿತೀವಿ ಫಲಾನುಭವಿಗಳಿಗೆ. 500 ರೂಪಾಯಿ ಅಂದ್ರೆ 5 ದಿನಕ್ಕೆ 2,500 ರೂಪಾಯಿ ಆಗತ್ತೆ. ಆದ್ರೆ ಕೆಲವೊಬ್ಬರಿಗೆ ಅದಕ್ಕೆ 1,000 ರೂಪಾಯಿ ಹೆಚ್ಚಿಗೆ ಸೇರಿಸಿ 3,000, 3,500, 4,000 ರೂಪಾಯಿ ತನಕ ಅವರ ಅಕೌಂಟಿಗೆ ಬಂದು ಜಮಾ ಆಗ್ತದೆ.
yes yes
ಸಾಧಾರಣವಾಗಿ ನಮ್ಗೆ ಇಲ್ಲಿವರೆಗೂ ಬಂದಂತ ಮಾಹಿತಿ ಏನಂದ್ರೆ, ನಮಗೆ ನೋಡಿರುವ ಪ್ರಕಾರ ಎಲ್ಲಾ ಫಲಾನುಭವಿಗಳಿಗೆ 4,000 ರೂಪಾಯಿ ಅಕೌಂಟ್ ಅವರ ಅಕೌಂಟ್ ಅಲ್ಲಿ ಖಾತೆಯಲ್ಲಿ ಜಮಾವಾಗಿದೆ.
ಸರ್, ಇನ್ನೊಂದು ಇದರಲ್ಲಿ ಚಿಕ್ಕ ಡೌಟ್ ಇದೆ. ಏನಂದ್ರೆ, ಅದು ತರಬೇತಿ ಆದ ನಂತರ ಈ 2500 ಪ್ಲಸ್ 1000ಕ್ಕೆ ಏನಾದ್ರು ಮತ್ತೆ ಅವ್ರು ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಬೇಕಾ ಅಥವಾ ಡೈರೆಕ್ಟ್ ಆಗಿ ಅದೇ ಬರುತ್ತೆ ಸರ್ ಅವ್ರ ಅಕೌಂಟಿಗೆ?
ಇಲ್ಲ, ಅರ್ಜಿಯನ್ನು ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ಪ್ರತಿದಿನ ತರಬೇತಿಗೆ ಬರ್ಬೇಕಾದ್ರೆ ಅವ್ರಿಗೆ ಬಯೋಮೆಟ್ರಿಕ್ ಅಟೆಂಡೆನ್ಸ್ ತಗೊಳ್ಳಲಾಗುವುದು. ಆ ಅಟೆಂಡೆನ್ಸ್ ಮುಖಾಂತರ ಅವ್ರು ಹಾಜರಾಗಿರುವಂತ ದಾಖಲಾತಿ ಮುಖಾಂತರ ಅವ್ರ ಅಕೌಂಟಿಗೆ 4,000 ರೂಪಾಯಿ ಜಮಾ ಆಗುತ್ತೆ. ಆದ್ರೆ ಕೆಲವು ಸಂದರ್ಭದಲ್ಲಿ ಕೆಲವು ಒಂದು ಬ್ಯಾಚ್ ಅಲ್ಲಿ 45 ಜನ ಅಥವಾ 40 ಜನ ಇರುವಾಗ ಸೊ ಏನಾಗ್ತದಂದ್ರೆ ಕೆಲವೊಬ್ರಿಗೆ ಬೇಗನೆ ಬರ್ತದೆ, ಕೆಲವೊಬ್ರಿಗೆ 10 ದಿನ ನಂತರ ಬರ್ತದೆ, ಕೆಲವೊಬ್ರಿಗೆ 15 ಡೇಸ್ ಆದ್ಮೇಲೆ ಬರ್ತದೆ, ಕೆಲವೊಬ್ರಿಗೆ 20 ದಿನ ಆದ್ಮೇಲೆ ನಂತರ ಆದ್ಮೇಲೂ ಬರ್ತದೆ. ಆದ್ರೆ ಅಮೌಂಟ್ ಒಂದು ದಿನ 2 ದಿನ ತಡ ಆಗ್ಬೋದು, ಆದ್ರೆ ಖಂಡಿತವಾಗಿ ಅವ್ರಿಗೆ ಅಮೌಂಟ್ ಅದು ಜಮಾವಾಗ್ತದೆ.
ಬರುತ್ತೆ. Yes sir. Sir, ಇವಾಗ ಮತ್ತೆ 15,000 ಇ ವೋಚರ್ಸ್ ಕಿಟ್ ಮತ್ತೆ ಯಾವಾಗ ಕೊಡ್ಬೋದು ಸರ್ ಇವರಿಗೆ? ಯಾವಾಗ ಸಿಗುತ್ತೆ?
ಓಕೆ, ಈ ವೋಚರ್ ಬಗ್ಗೆ ನಾವು ಅದರಲ್ಲಿ ಟೈಲರಿಂಗ್ ಹಾಕ್ಬೇಕಾದ್ರೆ ಟೈಲರಿಂಗ್ ಅವರು ತರಬೇತಿ ಹೊಂದಂತ ಟೈಲರಿಂಗ್ ಫಲಾನುಗಳಿಗೆ ಅವ್ರು ಈ ವೋಚರ್ ಅಂದ್ರೆ ಎಲೆಕ್ಟ್ರಾನಿಕ್ ವೋಚರ್ ಅಂತ ನಾವು ಕರಿತೇವೆ. ಇದು ನಿಮ್ಮ ID ಮುಖಾಂತರ ಇಂಟರ್ನೆಟ್ ಅಲ್ಲಿ ಆನ್ಲೈನ್ ಅಲ್ಲಿ ಓಪನ್ ಮಾಡಿದಾಗ ನಿಮ್ಮ ಈ ವೋಚರಿಗೆ ಸಂಬಂಧಪಟ್ಟಂತ ಇನ್ಸ್ಟ್ರಕ್ಷನ್ಸ್ ಇರುತ್ತೆ. ಇದನ್ನ ದಯವಿಟ್ಟು ಯಾರು ಮರೆಯದೆ ಆ ಇನ್ಸ್ಟ್ರಕ್ಷನ್ಸ್ ನ ಅಲ್ಲಿ ಕೊಟ್ಟಂತ ಷರತ್ತುಗಳು, ನಿಯಮಗಳನ್ನ ದಯವಿಟ್ಟು ಅಲ್ಲಿ ಓದ್ಬೇಕಾಗಿ ನಾನು ವಿನಂತಿಸ್ತೀನಿ. ಯಾಕಂದ್ರೆ ಅಲ್ಲಿ ಆಯ್ಕೆ ಮಾಡ್ಕೊಳ್ಳಲಿಕ್ಕೆ 2 ಹೊಲಿಗೆ ತರಬೇತಿ ಮಿಷನ್ ಅವಕಾಶ ಇರುತ್ತೆ, ಎ ಅಂಡ್ ಬಿ ಅಂತೇಳಿ. ಸೊ ನಿಮ್ಗೆ ಯಾವುದು ಅನುಕೂಲವಾಗ್ತದೋ ಆ ಮಿಷನ್ ಗೆ ನೀವು ಎ ಬೇಕಂದ್ರೆ ಎ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು, ಬಿ ಆಪ್ಷನ್ ಬೇಕಂದ್ರೆ ಬಿ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಇದು ನಿಮ್ಮ ಆಯ್ಕೆ, ಯಾವ ರೀತಿ ನಿಮಗೆ ಅನುಕೂಲತೆ ಆಗುತ್ತೋ ಆ ಫಲಾನುಗಳ ಆಯ್ಕೆ ಮುಖಾಂತರ ಈ ವೋಚರ್ ಅಲ್ಲಿ ಮಿಷನ್ ನ ಅವರು ಸಬ್ಮಿಟ್ ಮಾಡಿದಾಗ ಎ ಅಥವಾ ಬಿ ಆಪ್ಷನ್ ತಗೊಂಡು ಸಬ್ಮಿಟ್ ಮಾಡಿದಾಗ ಅವ್ರಿಗೆ ಈ ವೋಚರ್ ಸಕ್ಸಸ್ಫುಲಿ ಜನರೇಟೆಡ್ ಅಂತೇಳಿ ಅವ್ರಿಗೊಂದು ಮಾಹಿತಿ ಬರುತ್ತೆ, ಅವರ ಮೊಬೈಲ್ ಮೆಸೇಜಿಗೂ ಬರುತ್ತೆ, ಮತ್ತೆ ಆ ಇಂಟರ್ನೆಟ್ ಅಲ್ಲಿ ಆನ್ಲೈನ್ ID ಮುಖಾಂತರನೂ ಸಹ ಈ ವೋಚರ್ ಮಾಹಿತಿ ಅವ್ರಿಗೆ ತಿಳಿಸ್ತದೆ. ಈ ವೋಚರ್ ಸುಮಾರು 6 ತಿಂಗಳವರೆಗೂ ವ್ಯಾಲಿಡಿಟಿ ಆಗಿರ್ತದೆ. ಈ ವೋಚರ್ ಅಲ್ಲಿ ಹಾಕ್ದಂತ ಹೊಲಿಗೆ ತರಬೇತಿದಾರರಾಗ್ಲಿ, ಕಾರ್ಪೆಂಟರ್ ವೃತ್ತಿಯವರಾಗ್ಲಿ, ಈ ಟೂಲ್ ಕಿಟ್ ಸಂಬಂಧಪಟ್ಟಂತ ಇದು ಯಾವಾಗ ಮುಟ್ತದಂತ ಅಂದ್ರೆ ಸುಮಾರು ಅದೊಂದು ಸ್ವಲ್ಪ ದಿವಸ ತಗೊಳತ್ತೆ. ಇನ್ನೂ ಸಹ ಟೈಲರಿಂಗ್ ಅವ್ರಿಗೆ ಇನ್ನೂ ಇದುವರೆಗೂ ಇನ್ನ ಯಾರು ಸ್ವೀಕರಿಸ್ಕೊಂಡಿಲ್ಲ. ಮೇ ಬಿ ಇನ್ನು ಸ್ವಲ್ಪ ದಿನದಲ್ಲಿ ಈ ವೋಚರ್ ಅಪ್ಲೈ ಮಾಡಿದಂತ ಪ್ರತಿಯೊಬ್ಬರು ಕ್ಯಾಂಡಿಡೇಟ್ಸ್ಗೆ ಅವ್ರಿಗೆ ಈ ಟೂಲ್ ಕಿಟ್ ಅವ್ರಿಗೆ ದೊರೆಯಲಿದೆ.
ಸರ್, ಟೂಲ್ ಕಿಟ್ ಎಲ್ಲಿಗೆ ಮತ್ತೆ ಟ್ರೈನಿಂಗ್ ತರಬೇತಿ ಕೇಂದ್ರಕ್ಕೆ ಬಂದು ಅವರು ಕಲೆಕ್ಟ್ ಮಾಡ್ಕೋಬೇಕಾ? ಏನಾದ್ರು ಅವ್ರ ಮನೆ ಆರ್ಡ್ರಿಗೆ ಏನಾದ್ರು ಬರಬಹುದಾ?
ಸಾಮಾನ್ಯವಾಗಿ ಈ ವೋಚರ್ ಅಲ್ಲಿ ನಿಮ್ಮ ಪೋಸ್ಟಲ್ ಅಡ್ರೆಸ್ ಬಂದು ತಲುಪ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಎಲ್ಲದಕ್ಕಿಂತ ಇವಾಗ ಬಡಗಿಯವ್ರದ್ದು ಕಾರ್ಪೆಂಟರ್ ಟೂಲ್ ಕಿಟ್ ಆಗ್ಲೇ ಅವ್ರಿಗೆ ಸಿಗ್ತಾ ಇದೆ. ನಮಗೆ ಗೊತ್ತಿರುವಂತ ಇವತ್ತಿನ ದಿನದ ಮಾಹಿತಿ ನನಗೆ ಗೊತ್ತಿರೋ ಪ್ರಕಾರ ಇವತ್ತಿನ ದಿನದ ಮಾಹಿತಿ ನಮಗೆ ಗೊತ್ತಿರೋ ಪ್ರಕಾರ ಬಡಗಿಯವರಿಗೆ ಈ ಟೂಲ್ ಕಿಟ್ ಅವ್ರು ಪಡೀತಾ ಇದ್ದಾರೆ. ಇದು ಕೆಲವೊಂದು ಸಂದರ್ಭದಲ್ಲಿ ಎಲ್ಲಿ ವಿತರಣೆ ಆಗ್ತದೆ ಅಂತೇಳಿ ಅಂದ್ರೆ ಉದಾಹರಣೆಗೆ ನಾವು ಲೇಬರ್ ಆಫೀಸ್ ಅಲ್ಲಿ ಸಿಗ್ತಾ ಇದೆ ಅಂತೇಳಿ ನಮ್ಗೊಂದು ಮಾಹಿತಿ ಬಂತು. ಆದ್ರೆ ನಾವ್ ಇನ್ನ ಅದನ್ನ ಕನ್ಫರ್ಮ್ ಮಾಡ್ಕೊಂಡಿಲ್ಲ. ಸೊ ನಾವು ಅದನ್ನ ಕನ್ಫರ್ಮ್ ಮಾಡಿ ನಿಮಗೆ ಅದ್ ಮತ್ತೊಮ್ಮೆ ನಿಮಗೆ ಮಾಹಿತಿನ ಅದನ್ನ ತಿಳಿಸ್ಕೊಡಕ್ ಇಷ್ಟಪಡ್ತೇನೆ. ಸೊ ನಮಗೆ ಗೊತ್ತಿರೋ ಹಾಗೆ ಇದು ಮನೆಗೆ ಡೈರೆಕ್ಟ್ ಆಗಿ ಅವರ ಪೋಸ್ಟಲ್ ಅಡ್ರೆಸ್ಗೆ ಅವರ ಟೂಲ್ ಕಿಟ್ ಬಂದು ಸೇರಲಾಗ್ತದೆ.
Yes sir, good sir. ಎಲ್ಲ ಯಾಕಂದ್ರೆ ಪೋಸ್ಟಿಗೆ ಬಂದ್ರೆ ಇನ್ನು ನಮ್ಮ ಫಲಾನುಭವಿಗಳಿಗೆ ಬಹಳ ಅನುಕೂಲ ಆಗುತ್ತೆ ಸರ್.
ಹೌದು ಹೌದು, ಸುಲಭವಾಗಿ ಅವ್ರಿಗೆ ಸಿಗ್ತದೆ.
ಮತ್ತೆ ಸರ್, ಇವಾಗ ಈ ಯೋಜನೆ ತರಬೇತಿ ಆದ ನಂತರ ಮತ್ತೆ 1 ಲಕ್ಷ ಸಹಾಯಧನಕ್ಕೆ ಏನಾದರೂ ಮತ್ತೆ ಅವರು ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಬೇಕಾ?
ಹೌದು, ಅವ್ರು ಇವಾಗ ಏನ್ ಮಾಡ್ತಾರಂದ್ರೆ, ಈಗ ಯಾವಾಗ ಕ್ಯಾಂಡಿಡೇಟ್ಸ್ ಫಲಾನುಗಳು ತಮ್ಮ ತರಬೇತಿಗಳು ಮುಕ್ತಾಯ ಆದ್ಮೇಲೆ ಈ ವೋಚರ್ ಅಪ್ಲೈ ಮಾಡಿದ್ಮೇಲೆ ಅವರಿಗೆ ಒಂದು ಸರ್ಟಿಫಿಕೇಟ್ ಸಿಗತ್ತೆ, the training is completed ಅಂತೇಳಿ. ಅವರು ಮುಕ್ತಾಯ ಮಾಡಿದಂತ ತರಬೇತಿಯ ಒಂದು ಸರ್ಟಿಫಿಕೇಟ್ ಅವರಿಗೆ ಸಿಕ್ಕಿದಾಗ ಆ ಸರ್ಟಿಫಿಕೇಟ್ ಮುಖಾಂತರ ತಮ್ಮ ಬ್ಯಾಂಕ್ಗಳಿಗೆ ಹೋಗಿ ಈ PM ವಿಶ್ವಕರ್ಮಕ್ಕೆ ಸಂಬಂಧಪಟ್ಟಂತ ಲೋನ್ ಸ್ಕೀಮ್ಗೆ ಅವರು ಅಪ್ಲೈ ಮಾಡ್ಕೊಳ್ಬೋದು.
Yes sir, okay, thank you sir. ಇನ್ನೊಂದು ಪ್ರಶ್ನೆ ಸರ್.
ಓಕೆ, ಹೇಳಿ.
ಸರ್, ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮತ್ತು ಸಲ್ಲಿಸಿದ ಫಲಾನುಭವಿಗಳಿಗೆ ತರಬೇತಿಯನ್ನು ಕೊಡಕ್ಕೆ ಏನಾದರೂ ಕೊನೆಯ ದಿನಾಂಕ, ಇದರ ಬಗ್ಗೆ ಸ್ವಲ್ಪ ವಿವರಿಸಿ ಸರ್.
ಇದೊಂದು ಒಳ್ಳೆ ಪ್ರಶ್ನೆ ಆಗಿದೆ. ಎಷ್ಟೋ ಜನ ಇದೇ ಪ್ರಶ್ನೆ ನನಗೂ ಕೇಳ್ತಾ ಇದ್ದಾರೆ ಕರೆ ಮುಖಾಂತರ. ಸೊ ನಾನು ತಿಳಿಸೋದೇನಂದ್ರೆ, ಇವಾಗ್ಲೂ ಸಹ CSR common service centre ಅಲ್ಲಿ ಮಾತ್ರ ಅರ್ಜಿ ಸಲ್ಲಿಸಲಿಕ್ಕೆ ಸಾಧ್ಯ. ಈ ಅರ್ಜಿ ಸಲ್ಲಿಸುವಂತದ್ದು ಕೊನೆಯ ದಿನಾಂಕ ನಮ್ಗಿನ್ನೂ ಸಹ ಬಂದಿಲ್ಲ.
Yes sir.
ಈಗಲೂ ಸಹ ನಾಳೆ ದಿನ ನಾಡ್ದು ಸಹ ಈ ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಲಿಕ್ಕೆ ಸ್ವೀಕರಿಸಿಕೊಳ್ಳಲಾಗ್ತಿದೆ. ಇದಕ್ಕಿನ್ನೂ ಸಹ ಕೊನೆಯ ದಿನಾಂಕ ಅದಕ್ಕೆ ನಿಗದಿತ ಮಾಡಲಾಗಿಲ್ಲ ಇನ್ನು.
ಹೌದಾ, ಸರಿ ಸರ್. ಸರ್, ವಿಶ್ವಕರ್ಮ ಯೋಜನೆಯ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿದ್ದಕ್ಕೆ ನಮ್ಮ IMRAN RAZA TECH channel ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಎಲ್ಲ ಫಾಲೋವರ್ಸ್ಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು sir.
Thank you, thank you Imran. ನಿಮ್ಮ ಒಂದು ಒಳ್ಳೆ ಮಾಹಿತಿಯಿಂದ ಇಮ್ರಾನ್ ನಿಮ್ಮ ಸೈಬರ್ ಟೆಕ್ ಮುಖಾಂತರ ಅನೇಕರಿಗೆ ಒಳ್ಳೆ ಮಾಹಿತಿಗಳನ್ನ ತಿಳಿಸ್ತಾ ಇದ್ರ. ಸೊ ಪ್ರಿಯರೇ, ನೀವು ಸಹ ಈ ಮಾಹಿತಿಗಳನ್ನು ಪಡೆದುಕೊಳ್ರಿ, ಆದಷ್ಟು ಬೇಗ ಅರ್ಜಿನ ಸಲ್ಲಿಸ್ರಿ. ನೋಡ್ರಿ, ನಿಜವಾಗ್ಲೂ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಇಮ್ರಾನ್ ಅವರು ಸಹ ಸಾಕಷ್ಟು ಮಾಹಿತಿಗಳನ್ನು ಎಲ್ಲಾ ಜನಗಳಿಗೆ ತಲುಪ್ಬೇಕಂತ ಹೇಳಿ ಈ ಒಂದು ಪರಿಪೂರ್ಣವಾದ ಮಾಹಿತಿ ವಿವರಗಳನ್ನು ನಿಮಗೆ ದೃಢಪಡಿಸಿ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ನಾವು ಇಮ್ರಾನ್ ಅವ್ರಿಗೂ ಸಹ ಧನ್ಯವಾದವನ್ನು ಸಲ್ಲಿಸ್ತೇವೆ.
Thank you, thank you so much sir. Thank you so much sir.
Most welcome.
ಸ್ನೇಹಿತರೆ, ಈ ಒಂದು ಮಾಹಿತಿ ಎಲ್ಲ ಸ್ನೇಹಿತರಿಗೂ ನೀವು ದಯವಿಟ್ಟು ಶೇರ್ ಮಾಡಿ. ಏಕೆಂದರೆ pmvishvakarma ಯೋಜನೆಯ ಸಮಸ್ಯೆಗಳಿಗೆ ಈ ಮೂಲಕ ಎಲ್ಲರಿಗೂ ಪರಿಹಾರ ಸಿಗಲಿ ಎಂದು ನಮ್ಮ ಮತ್ತು ನಮ್ಮ ಸರ್ ಸೈಮನ್ ಸರ್ ಅವರ ಒಂದು ಉದ್ದೇಶವಾಗಿದೆ. ನೀವು ಈ ವಿಡಿಯೋನ ಎಲ್ಲ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದ ಸದಸ್ಯರಿಗೆ ಫ್ರೆಂಡ್ ಸರ್ಕಲ್ ನಲ್ಲಿ ದಯವಿಟ್ಟು ಶೇರ್ ಮಾಡಿ ಹಾಗೂ ಈ ಮಾಹಿತಿ ಕೂಡ ನೀವು ಎಲ್ಲರಿಗೂ ತಿಳಿಸಿ ಎಂದು ನಾನು ನಿಮಗೆ ಕೇಳಿಕೊಳ್ಳುತ್ತೇನೆ. ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಇದೇ ತರ ಹೊಸ ಹೊಸ ನೋಟಿಫಿಕೇಶನ್ಗಳಿಗಾಗಿ, ನ್ಯೂ ಅಪ್ಡೇಟ್ಗಳಿಗಾಗಿ ನಮ್ಮ IMRAN RAZA TECH YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.